ತುಮಕೂರು ನಗರದ ಪ್ರತಿಷ್ಠಿತ ಬಡಾವಣೆಯಾದ ಅಶೋಕನಗರದ ನಾಲ್ಕನೇ ಅಡ್ಡರಸ್ತೆಯಲ್ಲಿರುವ ಚಂದ್ರಶೇಖರ ಆಜಾದ್ ಪಾರ್ಕಿನಲ್ಲಿ ಪ್ರತಿ ವಾರದಲ್ಲಿ ಮೂರು ದಿವಸ, ಸೋಮವಾರ, ಬುಧವಾರ ಮತ್ತು ಶುಕ್ರವಾರ ಕುವೆಂಪು ಅವರ ರಾಮಾಯಣ ದರ್ಶನದ ವಾಚನವನ್ನು ಇಟ್ಟುಕೊಂಡಿದ್ದೇವೆ. ಆ ವಾಚನವನ್ನ ಮಾಡುವವರು ಡಾಕ್ಟರ್ ಕೆ ರಾಜಶೇಖರ್ ಅವರು, ವೈದ್ಯ ಸಾಹಿತಿ. ಅವರು ವೈದ್ಯರಾದರೂ, ವೃತ್ತಿಯಲ್ಲಿ ವೈದ್ಯರಾದರೂ ಪ್ರವೃತ್ತಿಯಲ್ಲಿ ಕನ್ನಡ ಸಾಹಿತ್ಯ ಅಭಿಮಾನಿಗಳು. ಈ ಕಾವ್ಯವಾಚನದ ಆಸಕ್ತರಿಗೆ, ತುಮಕೂರು ನಗರದ ಆಸಕ್ತರಿಗೆ ಸುಸ್ವಾತ ಸುಸ್ವಾಗತವಿದೆ. ವಾರದಲ್ಲಿ ಮೂರು ದಿವಸ ಬೆಳಿಗ್ಗೆ ಹನ್ನೊಂದುವರೆಯಿಂದ ಹನ್ನೆರಡುವರೆವರೆಗೂ ವಾಚನ ಇರುತ್ತದೆ.